ಮಿನಿಸ್ಟ್ರ್ ಮಾಡ್ತಿದ್ರು ಅದನ್ನು. ನಾನು ಬಂದ್ಮೇಲೆ ಅದನ್ನು ಕಮಿಟಿಗೆ ಪವರ್ಸ್ ಕೊಟ್ಟಿದ್ದೀನಿ. ಹೈ ಲೆವೆಲ್ ಕಮಿಟಿಗೆ, ಸ್ಟೇಟ್ ಲೆವೆಲ್ ಕಮಿಟಿಗೆ ಪವರ್ಸ್ ಕೊಟ್ಟು ನನ್ನ ಅಧಿಕಾರ ಇಟ್ಕೋಬೋದಾಗಿತ್ತಲ್ಲ. ನಾನೇ ಯಾರು ಪವರ್ ಬಿಟ್ಕೊಡ್ತಾರೆ ಮಿನಿಸ್ಟರ್ಸು? ನಾನು ಅದನ್ನು ಕಮಿಟಿಗೆ ಕೊಟ್ಟು ಆ ಕಮಿಟಿನಾಗ ಡೆವಲಪ್ಮೆಂಟ್ ಕಮಿಷನರು ಭಾಳಷ್ಟು ಜನ ಇರ್ತಾರೆ, ಆ ಕಮಿಟಿಯಲ್ಲಿ ಮಾಡಿದ್ದೀವಿ. ಈಗೇನು ಮಾಡಿದಾರೆ, ನಾರಾಯಣ ಸ್ವಾಮಿನ ಬಲಿಪಶು ಮಾಡೋಕ್ಕೆ ಇವ್ರು ಹಿಡ್ಕೊಂಡಿದ್ದಾರೆ. ಖರ್ಗೆ ನೀನು ಮಾಡಿ, ನೀ ದಲಿತ ಅದೀ, ಬೇರೆ ಮಾಡಬಾರ್ದು, ಬೇರೆ ಆಗ್ತದೆ, ದಲಿತ ವರ್ಸಸ್ ದಲಿತ್ ಹಿಂಗೆ ಯಡಿಯೂರಪ್ಪನ ಮಾಡಿದಾರಲ್ಲ. ಆ ವಿಜೇಂದ್ರಿಗೆ ಹೇಳ್ರಿ, ಆ ವಿಜೇಂದ್ರ ತಂದೆಗೂ ಹಿಂಗೆ ಮಾಡಿದ್ರು. ಅವಾಗ ಲಿಂಗಾಯತರು ಬರ್ಸ್ಕೊಂಡೇ ಅವ್ರನ್ನ ಉಪಯೋಗಿಸ್ಲಿಲ್ಲ. ಯತ್ನಾಳು ಅದು ಇದು ಮಾಡಿಸಿಸಿ ಎಲ್ಲ 108 ಎಲ್ಲ ಅವ್ರವ್ರನ್ನ ಮಾಡಿಸಿಸಿನೇ ನಿಮ್ಮ ಯಡಿಯೂರಪ್ಪ ಪಾಪ ವಿಜೇಂದ್ರ ಆದರೆ ಗೊತ್ತಾಗಬೇಕು. ಹಿಂದೆ ವಿಜೇಂದ್ರ ಅವರ ನಿಮ್ಮ ತಂದೆಯವರು ಕೂಡ ಏನು ಮಾಡಿದ್ರು ಷಡ್ಯಂತ್ರ, ಲಿಂಗಾಯತ್ ವರ್ಸಸ್ ಲಿಂಗಾಯತು. ಹಾಗೆ ನಾರಾಯಣ ಸ್ವಾಮಿಯವ್ರು ಹೋಲ್ಸ್ಕೊಂಡು ಖರ್ಗೆ ಅವ್ರು ಮಾಡ್ತಾಯಿದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೊಡ್ರಿ ವಿಜೇಂದ್ರ. ಮತ್ತು ವಿಜೇಂದ್ರದೇನು ಭಾಳ ದಿವಸ ಹೋಗಲ್ಲ, ಅವ್ರು ಯಾರೂ ಅಲ್ಲಿ ಅಲ್ಲಿ ಯಾರೂ ಅವ್ರನ್ನ ಒಪ್ತಾ ಇಲ್ಲ ಅಲ್ಲಿ.
ಯಾರು ಮಾಡ್ತಿದ್ದಾರೆ ಸರ್ ಇದು? BJP high command?
ನನಗೆ ಗೊತ್ತಿಲ್ಲಪ್ಪ, ನನಗೇನು ಅವ್ರ ಪಾಟಿನ ಕೇರ್ ನನಗೆ ಗೊತ್ತದ, ನನ್ನ ತಿಳಿದ ಪ್ರಕಾರ ಇಷ್ಟೇ ಅದ, ಭಾಳ ದಿವಸ ಏನು ಹೋಗಂಗಿಲ್ಲ ಗಾಡಿ.
ಅಲ್ಲಲ್ಲ, ಯಡಿಯೂರಪ್ಪನವ್ರು ತುಳಿದಿದ್ದು BL Santosh ಅವರೇ, BL Santosh ಅವರೇ ಮಾಡತ್ತಾರ.
ಹಾಂ, ವಿಜೇಂದ್ರದು ವಿಜೇಂದ್ರನವ್ರು ಯಾರೂ ಒಪ್ಕೋತಾ ಇಲ್ಲ, ಇದು ನನ್ನ ತಿಳಿದ ಪ್ರಕಾರ. ನೀವು ನೋಡಿರಲ್ಲ ಪೇಪರ್ನಾಗ, ಯತ್ನಾಳ ಗಿತ್ನಾಳ ರಮೇಶ್ ಜಾರಕಿಹೊಳಿ ನಾವು ವಿಜೇಂದ್ರನ ಒಪ್ಪೋದಿಲ್ಲ ಅಂತಾರೆ. ಅಶೋಕ್ ಒಪ್ಪಾಗ್ತಾ ಇರಲ್ಲ, ಬೊಮ್ಮಾಯಿಯವರು ಒಪ್ಪಾಗ್ತಾ ಇರಲ್ಲ, ಯಾರು ವಿಜೇಂದ್ರನ ಒಪ್ಪಾಗ್ತಾ ಇರಲ್ಲ.
ಅಲ್ಲ, ಈ ಖರ್ಗೆ ಅವರನ್ನು ಚೂ ಬಿದ್ದಿದ್ದು ಯಾರಂತ? ಬಿಜೆಪಿ ಹೈಕಮಾಂಡ್ ಅವರೇ ಏನು?
ನೋಡಿ, BJPಯವ್ರದ್ದು RSSನವ್ರದ್ದು ಇದೇ ಕೆಲಸ, ಒಡೆದಾಳು ನೀತಿ, ದಲಿತರನ್ನ ಎತ್ತುಬಿಟ್ಟು ಪಾಪ ನಾರಾಯಣ ಸ್ವಾಮಿ ಇದೇನೂ ಇಲ್ಲ, ಅವ್ರ ಬಗ್ಗೆ ನಂಗೆ ಗೌರವ ಇದೆ, ನಾರಾಯಣ ಸ್ವಾಮಿ ಬಗ್ಗೆ ಒಬ್ಬ ನನ್ನ ಆತ್ಮೀಯ ಸ್ನೇಹಿತರು. ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯನವರು ಮೂಡಾ ಕೇಸ್ನಲ್ಲಿ ಏನು ಎಳ್ಳಷ್ಟು ಕೂಡ ಇಲ್ಲೆಗಲಿಟಿ ಇಲ್ಲ. BJPಯವರು ಪಶ್ಚಾತ್ತಾಪ ಪಡುವಂಥ ಪ್ರಶ್ನೆ ಬರ್ತದೆ. ಖಾಸಗಿಯಾಗಿ ಅನೇಕ BJPಯವರು ನನ್ನ ಕೂಡ ಮಾತನಾಡಿದ್ದಾರೆ, ಇದು ಭಾಳ ತಪ್ಪು ಹೆಜ್ಜೆ ನಾವು ಇಟ್ಟಿದ್ದೀವಿ, ಅವರಲ್ಲೇ ಡಿವೈಡ್ ಇದೆ ಒಪಿನಿಯನು. ಇದು ಅಲ್ಟಿಮೇಟ್ಲಿ ಕೋರ್ಟ್ನಲ್ಲಿದು ಸಿದ್ದರಾಮಯ್ಯವ್ರಿಗೆ ನ್ಯಾಯ ಸಿಗ್ತದೆ, ಸೆಟ್ ಅಸೈಡ್ ಆಗ್ತದೆ. ಸೆಟ್ ಅಸೈಡ್ ಆದಮೇಲೆ ಸಿದ್ದರಾಮಯ್ಯವರು ಈಗಲೇ ಬಲಿಷ್ಠರಿದ್ದಾರೆ. ಅವ್ರ ಮೇಲೆ ಸುಳ್ಳುಕ್ಕೆ ಮೊಕದ್ದಮೆ ಹೂಡಿ ನೀವು ಅದನ್ನ ಫಿಕ್ಸ್ ಮಾಡಕ್ಕೆ ಹೋಗಿರಿ ಅಂತ ತಿಳ್ಕೊಂಡು ಇನ್ನಷ್ಟು ಬಲಿಷ್ಠರಾಗ್ತಾರೆ, ಮತ್ತಷ್ಟು ಬಲಿಷ್ಠರಾಗ್ತಾರೆ. ಆವಾಗ ಇವರು ಹಣೆ ಹಣೆ ಬಡ್ಕೋಬೇಕಾಗ್ತದೆ BJPಯವರು,
ಅಲ್ಲ, ಈಗ ಆಲ್ರೆಡಿ
ತಿಳಿದಲ್ಲ? ಹೀಗಾಗಿ ಒಂದನೇ ಪ್ರಶ್ನೆ, ಎರಡನೇ ಪ್ರಶ್ನೆ ಬರೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಏನೂ ಈ ಮುಡಾ ಹಗರಣದಲ್ಲ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಸೊ ಕ್ವಶನ್ ಯಾರ್ಯಾರು ಟಾವೆಲ್ ಹಾಕೋ ಪ್ರಶ್ನೆ ಇಲ್ಲಿ ಬರೋದಿಲ್ಲ.
ಅಲ್ಲ, ಅನೇಕ ಸಲಹೆಗಳಿಂದ ಲಿಂಗಾಯತರಿಗೆ ಅನ್ಯಾಯ ಆಗಿದೆ. ಅದರಲ್ಲೂ ಸಿಎಂ ಸ್ಥಾನ ತಾವು ಫೇಲಿಯರ್ ಇದ್ರಿ.
ಪ್ರಶ್ನೆನೇ ಬರಂಗಿಲ್ಲ. ಸಿದ್ದರಾಮಯ್ಯನವರ ಟರ್ಮ್ ಮುಗಿದ ಮೇಲೆ ಯಾವ್ದು ಪ್ರಶ್ನೆ ಬರ್ತದೆ.
ಅವ್ರು ಕೇಳೋದೇನಂದ್ರೆ ನಿಮ್ದು ಹೆಸರು ಓಡ್ತಾ ಇದೆ ಅಂತ.
ನಾವಿಲ್ಲ, ನಾವು ಯಾವುದೂ ಇಲ್ಲ.
ಓಡ್ತಾ ಇದೆ, ನೀವು ಮೂರು ಜನ
ನಾವು ಈಗ ನಮ್ಮಲ್ಲಿ CM ಕುರ್ಚಿ ಖಾಲಿ ಇಲ್ಲ. ಸಿದ್ದರಾಮಯ್ಯನವ್ರ ಮೂಡಾ ಕೇಸ್ನಲ್ಲಿ ಏನೂ ತಪ್ಪಿಲ್ಲ. ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ಕೇಸ್ನಲ್ಲೂ ಕೂಡ ಅವ್ರ ಖುಲಾಸೆ ಆಗ್ತದೆ. ತದನಂತರ ಸಿದ್ದರಾಮಯ್ಯವರು ಇನ್ನಷ್ಟು ಬಲಿಷ್ಠರಾಗ್ತಾರೆ.
ಅಲ್ಲ, ತಾವೇ ರಾಜಕೀಯ ಸನ್ಯಾಸಿ ಅಲ್ವಲ್ಲ ಸರ್?
5 ವರ್ಷ ಅವರೇ ಇರ್ತಾರೆ, 5 ವರ್ಷ ಅವರೇ ಇರ್ತಾರೆ
ಸರ್
ಯಾರು ಅವತ್ತು 5 ವರ್ಷನೂ ಕೂಡ ಅವ್ರು ಇರ್ತಾರೆ.
ಸಿದ್ದರಾಮಯ್ಯ.
ಹೇಳಿ
MB Patil ಅವರು ಸಿಎಂ ಯಾವಾಗ ಆಗ್ತಾರೆ ಅಂತೇಳಿ ಉತ್ತರ ಕರ್ನಾಟಕ ಭಾಗದ್ದು ಲಿಂಗಾಯತ
ನಮ್ಮ
ಅನೇಕ ಜನರ ಆಸೆ ಇದೆ ಸರ್.
ನೋಡಿ, ನೀವು ನಮಗೆ ಆಸೆಗಳಿದ್ದಾವೆ, ದುರಾಸೆ ಇಲ್ಲ.
ಪ್ರಶ್ನೆ ಇದೆ ಸರ್.
ಸರ್ ಈಗ
ಇವತ್ತು ಮುಖ್ಯಮಂತ್ರಿ ಆಗಬೇಕಂದ್ರೆ ನಾನು ಬಯಸಿದರೆ ಮುಖ್ಯಮಂತ್ರಿ ಆಗೋದಲ್ಲ, ಪಕ್ಷ ಹೈಕಮಾಂಡ್ ಬಯಸಬೇಕು.
ಅಲ್ಲ, ಒಂದು ದಲಿತ ಸಮಾಜದ ನಾಯಕರು
ಶಾಸಕ ಹೇಳಾಕತ್ತೀನಿ, ಕಂಪ್ಲೀಟರ್ ಮಾಡ್ತೀರಿ. ಯಾಕಪ್ಪ ಇದು ಬೆಳಗಾವದವ್ರು ಬಿಜಾಪುರದವ್ರು ಸುಮ್ಮನೆ ಕೇಳ್ತಾರೆ, ಪೂರ್ತಿ ಕೇಳ್ಮೇಲೆ ಕೇಳ್ತಾರೆ. ಈಗ ಮುಖ್ಯಮಂತ್ರಿ ನಾನು ಬಯಸಿದ್ರೆ ನಾನು ಸ್ವಯಂ ಘೋಷಿತ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬರ್ತೈತಿ. ಪಕ್ಷ ಬಯಸ್ಬೇಕಾಗ್ತದೆ, ಹೈಕಮಾಂಡ್ ಹೋಗ್ಬೇಕಾಗ್ತೈತಿ, ಶಾಸಕರ ಒಪ್ಪಿಗೆ ಮಾಡ್ಬೇಕಾಗ್ತದೆ. ಶಾಸಕಾಂಗ ಸಭೆ ನಡೀತದ, ಶಾಸಕರ ಅಭಿಪ್ರಾಯ ತಗೋತಾರೆ, ತೆಗೆದುಕೊಂಡು ಮುಂದೆ ಮುಖ್ಯಮಂತ್ರಿ ಮಾಡ್ತಾರೆ. ಇದು ಕಾಂಗ್ರೆಸ್ನಲ್ಲಿ ಪದ್ಧತಿ.
ಅಲ್ಲ ಸರ್, ಪಕ್ಷ ಬಯಸಿದ್ರೆ ತಾವು ರೆಡಿ ಇದೀರಿ?
ಯಾರು ಈಗಂತೂ ಖಾಲಿನೇ ಇಲ್ಲ ಅದು.
ಪಕ್ಷ ಬಯಸಿದ್ರೆ ನಾವೇ ಕೇಳ್ತೀವಿ, ಪಕ್ಷ ಬಯಸಿದ್ರೆ ತಾವು ರೆಡಿ ಇದೀರಿ?
ಅಲ್ಲ, ಈಗ ಸತೀಶ್ ಜಾರಕಿಹೊಳಿ ಅವರು ಮಾತು ಹೇಳ್ತಿರ್ತಾರೆ ಯಾವಾಗಲೂ,
ಆ ಮುಂದೆ
ಮುಂದೆ ಈಗಲ್ಲ
ಅಲ್ಲ 2028ಕ್ಕೆ ನಾನು ಸಿಎಂ ಆಗ್ತೀನಿ ಅಂತೇಳಿ, ಹಾಗೇನಾದ್ರು ತಾವು ಯಾವಾಗ್ಲೂ ಆಗ್ತಾರ ಅಂತೇಳಿ.
ಅಂಥವು ನಾವು ನಮ್ಮ ಅಂಥ ದುರಾಶೆಗಳು ನಮಗಿಲ್ಲ. ಅಂಥವು ನಾವು ಬಿಜಾಪುರದಿಂದ ಬಂದವರು ಭಾಳ ನೇರವಾಗಿದ್ದೀವಿ. ಏನು
ದುರಾಸೆ ಯಾರು ಪಡ್ತಿದ್ದಾರೆ ಸರ್? ಬೇರೆ ಬೇರೆ ಯಾರು ದುರಾಸೆ ಪಡ್ತಿದ್ದಾರೆ ಸರ್?
ಏನ್ರಿ, ಯಾರೂ ದುರಾಸೆ ಪಡ್ತಾಯಿಲ್ಲ. ನಮ್ಮಲ್ಲಿ ನೋಡಿದಿರಿ ಈಗಾಗಲೇ ಎಲ್ಲ ಸಚಿವರು ಸಿದ್ದರಾಮಯ್ಯವರು ಬೆನ್ನಿಗಿದ್ದಾರೆ, ಸಾಲಿಡಾರಿಟಿ ಎಲ್ಲ ಶಾಸಕರು ಇದ್ದಾರೆ. ಹೈಕಮಾಂಡ್ AICC ಅಧ್ಯಕ್ಷರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು ಸಿದ್ದರಾಮಯ್ಯವರು ಬೆನ್ನಿಂದಿದ್ದಾರೆ. ಎಂಟೈರ್ ನಮ್ಮ ಪಾರ್ಟಿ ಇಲ್ಲಿ ಕೂತಂಥ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಪದಾಧಿಕಾರಿಗಳು ಅದಿರಲ್ಲಮ್ಮ, ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ.
ಸರ್ ಈಗ ನೀವು ಈ ಹಿಂದಿನ ಸರ್ಕಾರ
ಸರ್, ಒಂದ್ ಕಡೆ ನಾವು ಚಲೋ ಅಂತ ಹಾಕೊಂಡಿದ್ವಿ.
ಹೌದು, ಯಾಕಂದ್ರೆ ನೋಡಿ, ಸಿದ್ದರಾಮಯ್ಯನವ್ರ ಮೂಡಾ ಕೇಸ್ನಲ್ಲಿ ಅವ್ನು TG Abraham 11:30ಗೆ ಒಂದು ಇದು ಕೊಡ್ತಾನೆ, ಗವರ್ನರ್ಗೆ ಅರ್ಜಿ ಕೊಡ್ತಾನೆ.
ತಡಿ ಎಲ್ಲ ಒಂದ್ ಮಿನಿಟ್, ಓಯ್ ಒಂದ್ ಮಿನಿಟ್ ತಡಿ ಅಣ್ಣ,
ಏ ಒಂದ್
ಅಲ್ಲಿ ಹೇಳಾಕತ್ತಾರ ನಿಂದ್ರು, ಅವ್ರು
ಅಂತರ್ ಮಾಲ್ ತಡಿಲ್ಲ ಅವ್ರ.
ಏನಪ್ಪ ಇದು?
ಎಲ್ಲಿ ಹೊಂಟಿಲ್ಲ, ಪ್ರೆಸ್ ಮೀಟ್ ಮಾಡಾಕ ಬಂದಾರ ಇಲ್ಲಿ.
ಹೇಳಿ ಸರ್, ಸರ್ ಸರ್ ಹೇಳಿ.
ಊಟ ಮಾಡೋದು
11:30ಗೆ ಏನೋ ಹೇಳಿದ್ರು, 11:30.
11:30ಗೆ ಅವರು ಅರ್ಜಿ ಕೊಡ್ತಾರೆ. ಸಾಯಂಕಾಲ 5:30 ಗಂಟೆಗೆ ನಮ್ಮ ಚೀಫ್ ಸೆಕ್ರೆಟರಿ ಅವರು ಹಿಂದೆ ಅವ್ರಿಗೆ ಒಂದು ಮಾಹಿತಿ ಕೇಳಿರ್ತಾರೆ. ಅವರು ಖುದ್ದಾಗಿ ಚೀಫ್ ಸೆಕ್ರೆಟರಿ ಮಾಹಿತಿ ಕೊಡ್ತಾರೆ ಇದೇ ಕೇಸ್ ಬಗ್ಗೆ, ಮೂಡ ಕೇಸ್ ಬಗ್ಗೆ. ತರಾತುರಿಯಲ್ಲಿ ರಾತ್ರಿ 11, 10 ಗಂಟೆಗೆ ಅವರು ನೋಟಿಸ್ ಕೊಡ್ತಾರೆ. 9 ಗಂಟೆದಲ್ಲಿ ನೋಟಿಸ್ ಕೊಡ್ತಾರೆ. ಸಿದ್ದರಾಮಯ್ಯ ಅವ್ರ ವಿರುದ್ಧ ಏನು ಪ್ರಾಥಮಿಕ ತನಿಖೆ ಆಗಿಲ್ಲ, ಯಾವ ಲೋಕಾಯುಕ್ತ ಆರ್ಡರ್ ಇಲ್ಲ, ಪ್ರಾಥಮಿಕ ತನಿಖೆ ಆಗಿಲ್ಲ. ಆದರೆ ನಿಮ್ಮ ಶಶಿಕಲಾ ಜೊಲ್ಲೆ, ನಿಮ್ಮ ಜಿಲ್ಲೆಯವರಲ್ಲ, ಶಶಿಕಲಾ ಜೊಲ್ಲೆ ಅವರು, ಮುರುಗೇಶ್ ನಿರಾಣಿ ಅವರು, ಆಮೇಲೆ ನಿಮ್ಮ ಯಾರು ಜನಾರ್ದನ್ ರೆಡ್ಡಿ ಮೇಲೆ ಪ್ರಾಥಮಿಕ ತನಿಖೆಯಾಗಿ ಪ್ರಾಸಿಕ್ಯೂಷನ್ಗೆ ಹೋಗಿದಾವೆ. ಇದೆಲ್ಲದಕ್ಕೂ ಹೆಚ್ಚಿಗೆ ಈಗ ಕೇಂದ್ರ ಸಚಿವರು, ನಮ್ಮದೇ ಖಾತೆ ಅವ್ರಿಗೂ, ಕೈಗಾರಿಕಾ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರ ಮೇಲೂ ಕೂಡ ಇವತ್ತು ಗಣಿ ಹಗರಣದಲ್ಲಿ ಅವರು ಪ್ರಾಥಮಿಕ ತನಿಖೆಯಾಗಿ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ. ರಾಜ್ಯಪಾಲರು 8-9 ತಿಂಗಳು, 16 ತಿಂಗಳು, 18 ತಿಂಗಳು ಆಗೋದಕ್ಕೆ ಸ್ಯಾಂಕ್ಷನ್ ಕೊಡೋಕೆ ತಯಾರಿಲ್ಲ. 9 ತಾಸ್ನಾಗ ನೀವು ತನಿಖೆ, ಪ್ರಾಥಮಿಕ ತನಿಖೆ ಆಗ್ಲಾರ್ದಂಥ ಸಿದ್ದರಾಮಯ್ಯನವ್ರಿಗೆ ನೀವು ನೋಟಿಸ್ ಕೊಡ್ತೀರಿ. ಏನಪ್ಪ ಇದು ಷಡ್ಯಂತ್ರ ಅಲ್ವಾ ಇದು? ರಾಜ್ಯಪಾಲರು, ಘನತೆವತ್ತ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಇದ್ರಾಗ ಎರಡು ಮಾತಿಲ್ಲ. ಅದಕ್ಕೆ ನಾಳೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕುಮಾರಸ್ವಾಮಿ, ನಿರಾಣಿ ಮತ್ತು ನಿಮ್ಮ ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಇವ್ರದ್ದು ಕೂಡ.